ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನಲ್ಲಿ ರೈತ ಕಾರ್ಮಿಕರ ಜಂಟಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ದಿನಾಂಕ 12-2-2026ರಂದು ದೇಶವ್ಯಾಪ್ತಿ ಭಾರತ ಬಂದ್ ಭಾಗವಾಗಿ ಭಾರೀ ಮುಷ್ಕರ ನಡೆಸಲಾಯಿತು. ರೈತರು ಮತ್ತು ಕಾರ್ಮಿಕರ ವಿವಿಧ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕಾಗಿ ಈ ಹೋರಾಟವನ್ನು ಹಮ್ಮಿಕೊಳ್ಳಲಾಯಿತು. ರೈತರು ಬೆಳೆಯುವ ಎಲ್ಲಾ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಬೇಕು ಹಾಗೂ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿಯನ್ನು ಜಾರಿಗೊಳಿಸಬೇಕು ಎಂದು ಒತ್ತಾಯಿಸಲಾಯಿತು. ಜತೆಗೆ ನಾಲ್ಕು ಕಾರ್ಮಿಕ ಕಾಯ್ದೆಗಳನ್ನು ಹಿಂತೆಗೆದುಕೊಳ್ಳಬೇಕು ಮತ್ತು ರೈತ ಕಾರ್ಮಿಕರ ವಿರೋಧಿ ನೀತಿಗಳನ್ನು ಜಾರಿಗೆ ತರುತ್ತಿರುವ ಕೇಂದ್ರ ಸರ್ಕಾರದ ಕ್ರಮಗಳನ್ನು ಖಂಡಿಸಲಾಯಿತು. ಇತ್ತೀಚೆಗೆ 2005ರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಾಡಿರುವ ಬದಲಾವಣೆಗಳನ್ನು ವಿರೋಧಿಸಿ ಅದರ ಹಳೆಯ ರೂಪವನ್ನು ಬಲಪಡಿಸಬೇಕು ಎಂದು ಆಗ್ರಹಿಸಲಾಯಿತು. ವರ್ಷಕ್ಕೆ 250 ದಿನಗಳ ಕೆಲಸ ನೀಡಬೇಕು, ದಿನಕೂಲಿಯನ್ನು 700 ರೂಪಾಯಿಗೆ ಹೆಚ್ಚಿಸಬೇಕು ಹಾಗೂ ಯೋಜನೆಯ ಹೆಸರಿನಲ್ಲಿ ಮಾಡಿದ ಬದಲಾವಣೆಗಳನ್ನು ಹಿಂತೆಗೆದುಕೊಳ್ಳಬೇಕು ಎಂದು ಮನವಿ ಮಾಡಲಾಯಿತು. ಅಂಗನವಾಡಿ, ಆಶಾ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯತಿ ಸಿಬ್ಬಂದಿ, ಪಟ್ಟಣ ಪಂಚಾಯತ್ ಹೊರಗುತ್ತಿಗೆ ಸಿಬ್ಬಂದಿ ಸೇರಿದಂತೆ ಗೌರವಧನದ ಮೇಲೆ ಕೆಲಸ ಮಾಡುತ್ತಿರುವ ಎಲ್ಲಾ ಕಾರ್ಮಿಕರಿಗೆ ತಿಂಗಳಿಗೆ ಕನಿಷ್ಠ 31,000 ರೂಪಾಯಿ ವೇತನ ನಿಗದಿ ಮಾಡಬೇಕು ಎಂದು ಒತ್ತಾಯಿಸಲಾಯಿತು. ರಿಲಯನ್ಸ್ ಪೆಟ್ರೋಲ್ ಪಂಪ್ನಿಂದ ಪಾದಯಾತ್ರೆ ಆರಂಭಿಸಿ ಬಿಜಾಪುರ ಕ್ರಾಸ್ವರೆಗೆ ಮೆರವಣಿಗೆ ನಡೆಸಿ ಅರ್ಧಗಂಟೆ ಮಾನವ ಸರಪಳಿ ರಚಿಸಿ ಪ್ರತಿಭಟನೆ ನಡೆಸಲಾಯಿತು. ಬಳಿಕ ತಹಶೀಲ್ದಾರ್ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ಮುಷ್ಕರದಲ್ಲಿ ರೈತ ಕಾರ್ಮಿಕರ ಜಂಟಿ ಹೋರಾಟ ಸಮಿತಿ ಜೇವರ್ಗಿಯ ಸಂಚಾಲಕರಾದ ಸುಭಾಷ್ ಹೊಸಮನೆ, ಎಸ್ಯುಸಿ ಜಿಲ್ಲಾ ಮುಖಂಡ ಜಗನ್ನಾಥ್, ಆಶಾ ಕಾರ್ಯಕರ್ತರ ಮುಖಂಡೆ ಗೀತಾ ಬಡಿಗೇರ, ತಾಯಮ್ಮ ನರಗೋಳಿ, ಅಂಗನವಾಡಿ ಸಂಘದ ಮುಖಂಡರಾದ ಗಜರಾಬಾಯಿ ಹಾಲಾಗತ್ತರಗ, ಲಲಿತಾಬಾಯಿ ಮುಥುಕೋಡ್, ಕಟ್ಟಡ ಕಾರ್ಮಿಕ ಮುಖಂಡರಾದ ಕಾಂತಪ್ಪ ಚನ್ನೂರ, ಹನುಮಂತ ಯಡ್ರಾಮಿ, ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಮಹೇಶ್ ಕುಮಾರ್ ರಾಥೋಡ್ ಸೇರಿದಂತೆ ವಿವಿಧ ರೈತ ಕಾರ್ಮಿಕ ಸಂಘಟನೆಗಳ ಮುಖಂಡರು ಭಾಗವಹಿಸಿದರು. ಸುಮಾರು 800ಕ್ಕೂ ಹೆಚ್ಚು ಜನರು ಮುಷ್ಕರದಲ್ಲಿ ಭಾಗವಹಿಸಿ ಹೋರಾಟಕ್ಕೆ ಬೆಂಬಲ ಸೂಚಿಸಿದರು.
ಖಂಡಿಸ್ತೇವೆ. ಅಮೆರಿಕ ಜೊತೆ ಒಪ್ಪಂದ ಬೇಡವೋ ಬೇಡ, ಬೇಡವೋ ಬೇಡ. ಅಮೆರಿಕ ಜೊತೆ ಒಪ್ಪಂದ ಆಗಿರೋದ್ರಿಂದ ಒಕ್ಕಲ್ತನ ಕಾರ್ಮಿಕರಿಗೆ ಮುಂದಿನ ದಿನ ಗಂಡಾಂತರ ಬರುತ್ತದೆ, ಬರುತ್ತದೆ.
ಕನಿಷ್ಠ ಕಾರ್ಮಿಕರ ಕೂಲಿ 36,000 ರೂಪಾಯಿ ನಿಗದಿ ಆಗಲೇಬೇಕು, ಆಗಲೇಬೇಕು. ರೈತರ ಸಾಲ ಮನ್ನಾ ಮಾಡಲೇಬೇಕು, ಮಾಡಲೇಬೇಕು. ರೈತರು ಬೆಳೆಯುವ ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆ ನಿಗದಿ ಮಾಡಲೇಬೇಕು, ಮಾಡಲೇಬೇಕು. ರೈತರ ಬೆಳೆಯುವ ಎಲ್ಲ ಬೆಳೆಗಳಿಗೆ MSP ದರ ನಿಗದಿ ಮಾಡಲೇಬೇಕು. ಉದ್ಯೋಗ ಖಾತ್ರಿ ಕನಿಷ್ಠ 700 ರೂಪಾಯಿ ಹೆಚ್ಚಳ ಆಗಲೇಬೇಕು, ಆಗಲೇಬೇಕು. ಉದ್ಯೋಗ ಖಾತ್ರಿ 2005ರ ಕಾಯ್ದೆ ಉಳಿಯಲೇಬೇಕು, ಅಳಿಯಲೇಬೇಕು.